ಸ್ನೇಹಿತರೆ, ರಾಜ್ಯದಾದ್ಯಂತ ಬೆಟ್ಟಿಂಗ್ ಭೂತಕ್ಕೆ ಹಲವಾರು ಜನ ಬಲಿಯಾಗ್ತಿರುವಂತಹ ಒಂದು ಹಿನ್ನೆಲೆ ನೀವು ಗಮನಿಸಬಹುದು. ಇನ್ನು ಬೆಟ್ಟಿಂಗ್ ಭೂತಕ್ಕೆ ಮತ್ತೊಂದು ಬಲಿಯಾಗಿದೆ. ಆಶ್ಚರ್ಯ ಏನು ಅಂತ ಆದ್ರೆ, ಬೆಟ್ಟಿಂಗ್ ಭೂತಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಬಲಿಯಾಗಿರುವಂತಹ ಒಂದು ಘಟನೆ ರಾಮನಗರದಲ್ಲಿ ಬೆಳಕಿಗೆ ಬಂದಿದೆ. ಸಾಲದ ಹೊಡೆತಕ್ಕೆ ಬೇಸತ್ತು ವ್ಯಕ್ತಿಯ ಆತ್ಮಹತ್ಯೆ. ಬಿಡದಿಯ ಧನಲಕ್ಷ್ಮಿ ಲಾಡ್ಜ್ನಲ್ಲಿ ಈ ಘಟನೆ ನಡೆದಿರುವಂತದ್ದು. ರಾಮನಗರ ತಾಲೂಕಿನ ಕೆಂಚನಗುಪ್ಪೆ ಗ್ರಾಮದ ಶಿವರಾಜು, 44 ವಯಸ್ಸಿನ ಶಿವರಾಜು ಮೃತ ದುರ್ದೈವಿ. ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾದ ಶಿವರಾಜು 5-6 ಲಾರಿಗಳ ಮಾಲೀಕರಾಗಿದ್ದರು. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನುವಂತ ಒಂದು ನಿರೀಕ್ಷೆಯಲ್ಲಿ 1 ಕೋಟಿಗೂ ಹೆಚ್ಚು ಹಣವನ್ನ ಇವರು ಬೆಟ್ಟಿಂಗ್ ಕಟ್ಟಿದ್ರು. ಕಾಂಗ್ರೆಸ್ಗೆ ಜಯ ಸಿಕ್ಕದ ಒಂದು ಸಂದರ್ಭದಲ್ಲಿ 44 ವಯಸ್ಸಿನ ಶಿವರಾಜು ಏನಿದ್ದಾರೆ, ಇವರು ಬಿಡದಿಯ ಧನಲಕ್ಷ್ಮಿ ಲಾಡ್ಜ್ನಲ್ಲಿ ರಾತ್ರಿ ಇವರು ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆ ಬೆಳಕಿಗೆ ಬಂದಿದೆ. IPL ಮಾತ್ರ ಅಲ್ಲ, ರಾಜಕೀಯದಲ್ಲೂ ಕೂಡ ಈ ಬೆಟ್ಟಿಂಗ್ ಭೂತ ಹಲವಾರು ಸಾಮಾನ್ಯ ಜನಗಳನ್ನು ಕೂಡ ಬಲಿ ತೆಗೆದುಕೊಳ್ತಾ ಇರುವಂತದ್ದು ದುರಂತವೇ ಸರಿ.